RRS News Gauribidanur ವರದಿ. ಗೌರಿಬಿದನೂರು ನಗರಸಭೆ ವತಿಯಿಂದ ಅಂಗವಿಕಲರಿಗೆ ದ್ವಿಚಕ್ರ ವಾಹನ ಮತ್ತು ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ. ಗೌರಿಬಿದನೂರು ನಗರದ ನಗರಸಭೆಯ ಆವರಣದಲ್ಲಿ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರ ಅಮೃತ ಹಸ್ತದಲ್ಲಿ ದ್ವಿಚಕ್ರ ವಾಹನ ಮತ್ತು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನಗರಸಭೆಯ ಆಯುಕ್ತರಾದ ಎಂಡಿ ಗೀತಾ, ನಗರಸಭೆಯ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ರವರು, ಉಪಾಧ್ಯಕ್ಷರಾದ ಪಜಲುಲ್ಲಾ ಪೀರ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ವೆಂಕಟರಾಮರೆಡ್ಡಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ವಿಜಯ ರಾಘವ್, ನಗರಸಭೆಯ ಸದಸ್ಯರುಗಳಾದ ಮಂಜುಳಾ, ಗಾಯತ್ರಿ ಬಸವರಾಜ್, ಗೋಪಿನಾಥ್, ಮಾರ್ಕೆಟ್ ಮೋಹನ್, ರಮೇಶ್, ಸುಬ್ಬರಾಜು ಮತ್ತು ಆರ್ ಅಶೋಕ್ ರವರು ಉಪಸ್ಥಿತರಿದ್ದರು.
ತಾಲೂಕಿನ ಅದರಲ್ಲೂ ಕೂಡ ನಗರಸಭೆಯ ವತಿಯಿಂದ ನಗರಸಭೆಯ ವ್ಯಾಪ್ತಿಯಲ್ಲಿ ಅಂಗವಿಕಲರಿಗೆ ಓಡಾಡಲಿಕ್ಕೆ ಅನುಕೂಲ ಆಗಲಿ, ಅವರು ಒಂದು ಕಡೆ ಕೂತಲ್ಲೇ ಕೂರಬಾರ್ದು, ಅವರು ಚಟುವಟಿಕೆಯಲ್ಲಿ ಭಾಗವಹಿಸಿ ಎಲ್ಲ ಕಡೆ ಚಟುವಟಿಕೆಯಿಂದ ಅವರು ಕೂಡ ಕಾರ್ಯನಿರ್ವಹಿಸಿ ಅನ್ನೋ ದೃಷ್ಟಿಯಿಂದ ಸುಮಾರು 9,22,000 ದುಡ್ಡು ಅಮೌಂಟಿಂದ 6 ಟ್ರೈ ಸೈಕಲ್ಗಳು ವಿತರಣೆ ಮಾಡಲಾಗಿದೆ. ಹಾಗೆಯೇ ಪರಿಶಿಷ್ಟ ಜಾತಿಯ ಮಕ್ಕಳಿಗೆ ಲ್ಯಾಪ್ಟಾಪ್ಗಳು ಕೂಡ, ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೂಡ ವಿತರಣೆ ಮಾಡಲಾಗಿದೆ. ಅದು ಕೂಡ 6 ಲಕ್ಷ ರೂಪಾಯಿ ವೆಚ್ಚದಲ್ಲಿ. ಅದರ ಜೊತೆಗೆ ಒಂದು ಕಂಪ್ಯೂಟರ್ ಟ್ರಸ್ಟ್ಗೋಸ್ಕರ ಹೊಲಿಗೆ ಮಿಷನ್ನು ಮತ್ತು ಕಂಪ್ಯೂಟ್ರು ಅದನ್ನು ಕೂಡ ಸಂಸ್ಥೆಗೆ, ಸಂಘಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅದನ್ನು ಕೂಡ ವಿತರಣೆ ಮಾಡಿ ಇವತ್ತು ಭಾಳ ದಿನಗಳ ಬೇಡಿಕೆ ಏನಿತ್ತು ಅದನ್ನು ಇವತ್ತು ಈಡೇರಿಸಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನು ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಗುರುತಿಸಿ ಮುಂದಿನ ದಿನಗಳಲ್ಲೂ ಕೂಡ ಅಂಗವಿಕಲರಿರ್ಬೋದು, ಮಕ್ಕಳಿಗಿರ್ಬೋದು ಬೇಕಾದಂಥ ವ್ಯಾಸಂಗಕ್ಕೆ ಅನುಕೂಲಗಳು, ಅಂಗವಿಕಲರಿಗೆ ಮತ್ತು ಟ್ರೈಸೈಕಲ್ಗಳು ವಿತರಣೆ ಮಾಡುವಂಥ ಕಾರ್ಯಕ್ರಮ ಮುಂದೆ ಕೂಡ ಹಮ್ಮಿಕೊಳ್ತೀವಿ ಅಂತ ಹೇಳ್ತಾ, ಇನ್ನು ಯಾರು ಅಂತ ಬೇಡಿಕೆ ಇದ್ದರೆ ಬೇಡಿಕೆಗಳ ಒಂದು ಪಟ್ಟಿ ಕೊಡಿ, ಅದನ್ನು ನಾವು ಮುಂದಿನ ದಿನಗಳು ವಿತರಣೆ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಇಷ್ಟು ಒಂದು ಅರ್ಧ ಗಂಟೆ ಲೇಟ್ ಆದರೂ ಕೂಡ ಎಲ್ಲರೂ ಬಂದು ಸಹಕಾರ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರೂ ಕೂಡ ಮುಖಂಡರುಗಳಿಗೆ ಮತ್ತು ಫಲಾನುಭವಿಗಳಿಗೆ ಎಲ್ಲರೂ ಕೂಡ ಅತ್ಯಂತ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ನಮ್ಮ ಅಶೋಕ್ ಅವರು ಬಂದಿದ್ದಾರೆ, ಅವರು ಒಂದೆರಡು ಮಾತಾಡಿ.
ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಹಿಂದುಳಿದ ವರ್ಗಗಳ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮಕ್ಕಳಿಗೆ ಮುಂದೆ ಬರತಕ್ಕಂಥ ಅವರ ವಿದ್ಯಾಭ್ಯಾಸದಲ್ಲಿ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ನಗರಸಭೆಯ ವತಿಯಿಂದ ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು ನಿಜವಾಗ್ಲೂ ಮೆಚ್ಚಬೇಕಾದಂಥದ್ದು. ಹಾಗಾಗಿ ನಾನು ಮೊದಲನೆಯದಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಶಾಸಕರಿಗೆ ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ, ನಗರಸಭೆಯ ಎಲ್ಲ ಕಮಿಷನರ್ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಅಭಿನಂದನೆಗಳು ತಿಳಿಸ್ತೇನೆ. ಬರ್ತಕ್ಕಂಥ ದಿನಗಳಲ್ಲಿ ವಿದ್ಯಾರ್ಥಿಗೆ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು, ಅದರಲ್ಲೂ ಹಿಂದುಳಿದ ವರ್ಗಗಳ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಮಕ್ಕಳಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು ಅಂತೇಳಿ, ಅದಕ್ಕೆ ಆಗತಕ್ಕಂಥ ಒಂದು ಅನುಕೂಲಗಳನ್ನು ಈಗಾಗಲೇ ಶಾಸಕರು ಬಹಳಷ್ಟು ಕೆಲಸಗಳನ್ನು ಅವರೇ ತಮ್ಮ ಸ್ವಂತ ದುಡ್ಡಿನಿಂದ ಉಚಿತ ಬಸ್ ಪಾಸ್ಗಳನ್ನು ಮತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ಗಳನ್ನು, ಹಾಗೆ ಲ್ಯಾಪ್ಟಾಪ್ಗಳನ್ನು ಕೊಡುವಂಥ ಕಾರ್ಯಕ್ರಮಗಳು ಅನೇಕ ಅವರು ಸ್ವಂತ ಖರ್ಚಿನಿಂದ ಮಾಡಿದ್ರು. ಇವತ್ತು ಅವರು ಶಾಸಕರಾದ ಮೇಲೂ ಕೂಡ ಅವರು ಸ್ವಂತ ಖರ್ಚಿನಿಂದ ಅದೇ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಅನುದಾನಗಳನ್ನು ತಂದು ಈ ತಾಲೂಕಿನ ಅಭಿವೃದ್ಧಿಗೆ ಈ ತಾಲೂಕಿನ ಅಭಿವೃದ್ಧಿಗೆ ಅವರು ಒತ್ತನ್ನ ನೀಡ್ತಾ ಇದ್ದಾರೆ. ಅಂತ ಶಾಸಕರು ಸಿಕ್ಕಿರೋದು ನಮಗೆ ಭಾಗ್ಯ ಅಂತ ನಾನು ತಿಳಿದು, ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸವಲತ್ತನ್ನ ಪಡೆದುಕೊಂಡಿರ್ತಕ್ಕಂಥವ್ರು ಅದನ್ನ ಸದುಪಯೋಗ ಪಡಿಸಿಕೊಂಡು ಬರ್ತಕ್ಕಂಥ ದಿನಗಳಲ್ಲಿ ತಮ್ಮ ಒಂದು ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಬೆಳಿಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.